ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ. ಮಂಡ್ಯದಲ್ಲಿ ಡಿಸೆಂಬರ್ ಇಪ್ಪತ್ತರಿಂದ ಮೂರು ದಿನಗಳ ಕಾಲ ನಡೆಯಲಿರುವ ಅಖಿಲ ಭಾರತ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಈಗಾಗಲೇ ಪ್ರತಿನಿಧಿಗಳ ನೋಂದಾವಣಿ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಈ ಪ್ರತಿನಿಧಿಗಳ ನೋಂದಾವಣಿ ಪ್ರಕ್ರಿಯೆಯಲ್ಲಿ ಒಂದು ದೋಷ ಇತ್ತು. ಈ ಬಗ್ಗೆ ನಾನು ಪ್ರಜಾವಾಣಿಗೂ ಸಹ ವಾಚಕರ ವಾಣಿಯಲ್ಲಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೆ. ತಾವಿಲ್ಲಿ ಇದನ್ನು ನೋಡ್ತಾ ಇರ್ಬೋದು. ಇದರ ಪ್ರಕಾರ ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಾಂಶದಲ್ಲಿ ಯಾರ ಮೊಬೈಲ್ ಸಂಖ್ಯೆ ರಿಜಿಸ್ಟರ್ ಆಗಿದೆಯೋ ಅವರು ಮಾತ್ರ ಸಮ್ಮೇಳನಕ್ಕೆ ಪ್ರತಿನಿಧಿಯಾಗಲು ಅವಕಾಶ ಕೊಡಲಾಗಿತ್ತು. ಈಗ ಸಾಹಿತ್ಯ ಪರಿಷತ್ತು ತನ್ನ ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡಿ ಈಗ ಯಾರು ಸದಸ್ಯರಾಗಿರ್ತಾರೋ ಅವರನ್ನು ಸದಸ್ಯತ್ವದ ಮೂಲಕವೂ, ಅಂದರೆ ಸದಸ್ಯತ್ವದ ಸಂಖ್ಯೆಯ ಮೂಲಕವೂ ಸಹ ಪ್ರತಿನಿಧಿಗಳಾಗಿ ನೋಂದಾಯಿಸಿಕೊಳ್ಳಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇದು ಬಹಳ ಸಂತೋಷದ ವಿಷಯ. ಹೇಗೆ ಈ ಸಮ್ಮೇಳನಕ್ಕೆ ನೋಂದಾಯಿಸ್ಕೋಬೇಕು ವೆಬ್ಸೈಟ್ ಮೂಲಕ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಲಿಂಕ್ ಮೇಲೆ ನಾನು ಕ್ಲಿಕ್ ಮಾಡಿದಾಗ ಈ ರೀತಿ ಪ್ರತಿನಿಧಿಗಳ ನೋಂದಣಿ ಅಂತ ಒಂದು ಓಪನ್ ಆಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ನೋಂದಣಿ ವೆಬ್ಸೈಟು. ಇಲ್ಲಿ ಈ ವೆಬ್ಸೈಟಲ್ಲಿ ಏನೇನಿದೆ ಅಂತ ಒಂದ್ಸರಿ ಕಣ್ಣಾಡಿಸೋಣ. ಸಮ್ಮೇಳನ ಮಾಹಿತಿಗಳು, ಇತ್ತೀಚಿನ ಮಾಹಿತಿಗಳು, ಸುದ್ದಿ, ಮಾಧ್ಯಮ ಕವರೇಜ್, ಕಸಾಪ ಇತ್ಯಾದಿ ಇತ್ಯಾದಿ ಬೇರೆ ಬೇರೆ ಮಾಹಿತಿಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈಗ ನಮಗೆ ಬೇಕಾಗಿರೋದು ಸಮ್ಮೇಳನದ ನೋಂದಣಿ. ಇಲ್ಲೂ ಸಹ ಒಂದು ಅವಕಾಶ ಕೊಟ್ಟಿದ್ದಾರೆ, ಕ್ಲಿಕ್ ಮಾಡಿ. ಈಗ ನಾವು ಮತ್ತೆ ಮೇಲ್ಗಡೆಗೆ ಹೋಗೋಣ. ಅಲ್ಲಿ ಪ್ರತಿನಿಧಿಗಳ ನೋಂದಣಿ ಅಂತಿದೆ, ಅದರ ಮೇಲೆ ನಾವು ಟ್ಯಾಪ್ ಮಾಡೋಣ. ಟ್ಯಾಪ್ ಮಾಡಿದಾಗ ನೀವು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರೇ ಅಂತ ಕೇಳ್ತಾ ಇದೆ. ನಾವೀಗ ಹೌದು ಅಂತ ಅಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಮೊಬೈಲ್ ಸಂಖ್ಯೆ ಇಲ್ಲಿ ಮೇಲ್ಗಡೆ ನೀವು ನೋಡ್ತಿರ್ಬೋದು. ಮೊಬೈಲ್ ಸಂಖ್ಯೆಯಿಂದ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯತ್ವದ ಸಂಖ್ಯೆಯಿಂದ ಎರಡು ಎರಡು ರೀತಿಯಿಂದ ನಾವು ನೋಂದಾಯಿಸ್ಕೋಬಹುದು. ಈಗ ನನ್ನ ಮೊಬೈಲ್ ಸಂಖ್ಯೆಯಲ್ಲಿ ದಾಖಲಾಗಿಲ್ಲ, ಆದ್ದರಿಂದ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯತ್ವ ಸಂಖ್ಯೆ ಅಂತ ಹೇಳಿ ನನ್ನ ಸದಸ್ಯತ್ವ ಸಂಖ್ಯೆಯನ್ನು ನಾನಿಲ್ಲಿ ನಮೂದಿಸ್ತಾ ಇದ್ದೀನಿ. ಹ್ಞೂ ಇದಾದ ಮೇಲೆ ಆ ಸಲ್ಲಿಸು ಅದರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದಾಗ ಪರಿಷತ್ತಿನ ಸದಸ್ಯತ್ವ ನೋಂದಣಿ ಸಂಖ್ಯೆ ಅಂತ ಬಂದಿದೆ. ಅಲ್ಲಿ ನಾನು ಮೊಬೈಲ್ ಸಂಖ್ಯೆಯನ್ನು ಈಗ ನಮೂದಿಸಬೇಕು. ನನ್ನ ಮೊಬೈಲ್ ಸಂಖ್ಯೆಯನ್ನು ಅಲ್ಲಿ ನಮೂದಿಸ್ತಾ ಇದ್ದೀನಿ. ಅದಾದ ಮೇಲೆ ಲಿಂಗ ಆಯ್ಕೆ ಮಾಡಿ ಅಂತಿದೆ, ಮೇಲ್. ಆಮೇಲೆ ಜನ್ಮ ದಿನಾಂಕವನ್ನು ಅಪ್ಡೇಟ್ ಮಾಡಬೇಕಲ್ಲಿ. ಆ ಜನ್ಮ ದಿನಾಂಕವನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ.
ನನ್ನ ಜನ್ಮ ದಿನಾಂಕ ಅಪ್ಡೇಟ್ ಆಗಿದೆ. ಆಮೇಲೆ ಇಮೇಲ್ I ಡಿಯನ್ನು ಅಲ್ಲಿ ಫಿಲಪ್ ಮಾಡಬೇಕು. ಆಮೇಲೆ ನಮ್ಮ ವೃತ್ತಿಯನ್ನು ತುಂಬಬೇಕು. ನಾನು ಟೀಚರ್ ಅಂತ ತುಂಬಿದ್ದೀನಿ. ಹೆಸರನ್ನು ತುಂಬಬೇಕು. ಇಲ್ಲಿ ವೃತ್ತಿ ವೃತ್ತಿಯನ್ನು ತುಂಬಿದ ಮೇಲೆ ಹೆಸರನ್ನು ಹೆಸರಲ್ಲೇ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ದೇಶವನ್ನು ಆಯ್ಕೆ ಮಾಡ್ಕೋಬೇಕು. ಆಮೇಲೆ ರಾಜ್ಯ, ಜಿಲ್ಲೆ, ನಂತರ ವಿಳಾಸ, ಚಿತ್ರದುರ್ಗ ಜಿಲ್ಲೆ, ನಂತರ ವಿಳಾಸ. ಅಲ್ಲಿ ವಿಳಾಸಕ್ಕೆ ಏನಾದರೂ ಸೇರ್ಪಡೆ ಮಾಡೋದಿದ್ದರೆ ನೀವು ಇನ್ನೂ ಸ್ವಲ್ಪ ಸೇರಿಸ್ಬೋದು. ನಾನು ಅಲ್ಲಿ ಚಿತ್ರದುರ್ಗ ತಾಲೂಕು ಅಂತ ಹಾಕ್ತಾಯಿದ್ದೀನಿ. ಇದಾದ ನಂತರ ಅಲ್ಲಿ ಪಿನ್ಕೋಡ್ ನಂಬರನ್ನು ಕೆಳಗಡೆ ಹಾಕಬೇಕು. ಪಿನ್ಕೋಡ್ ಹಾಕಿದ ನಂತರ ಅಲ್ಲಿ ಪಾವತಿ ಮತ್ತು ನೋಂದಣಿ ಮರುಹೊಂದಿಸುವಂತಿದೆ. ನನಗೆ ಈಗ ಪಾವತಿ ಮತ್ತು ನೋಂದಣಿ ಬೇಕಾಗಿರೋದು, ಆದ್ದರಿಂದ ಅದರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಪೇಮೆಂಟ್ ಆಪ್ಷನ್ಸ್ ಮೇಲೆ ಆ ವೆಬ್ಸೈಟು ನನ್ನನ್ನು ಕರ್ಕೊಂಡು ಹೋಗಿದೆ. ಅಲ್ಲಿ ಗೂಗಲ್ ಪೇ, ಫೋನ್ಪೇ ಇತ್ಯಾದಿ ಎಲ್ಲ ಪೇಮೆಂಟ್ ಮೋಡ್ಗಳನ್ನು ಅಲ್ಲಿ ತೋರಿಸ್ತಾ ಇದೆ. ನನ್ನಲ್ಲಿ ಈಗ ಫೋನ್ಪೇ ಇರೋದ್ರಿಂದ ನಾನು ಫೋನ್ಪೇ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದಾಗ ಅದು ಎಷ್ಟು ಚಾರ್ಜಸ್ ಅಂತ ತೋರಿಸ್ತಾ ಇದೆ. ಸದಸ್ಯತ್ವದ ಶುಲ್ಕ ಆರುನೂರು ರೂಪಾಯಿ. ಕ್ಲಿಕ್ ಮಾಡಿದಾಗ ಪ್ರೊಸೆಸಿಂಗ್ your payment ಅಂತ ತೋರಿಸ್ತಾ ಇದೆ. ನೆಕ್ಸ್ಟು ಫೋನ್ಪೇ ವೆಬ್ಸೈಟಿಗೆ ನನ್ನನ್ನು ಕರ್ಕೊಂಡು ಹೋಗಿದೆ ಅದು. ಇಲ್ಲಿ ನಾನು ಪೇ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಪೇಮೆಂಟ್ ಆಗ್ತಾ ಇದೆ. ಕನೆಕ್ಟಿಂಗ್ ಸೆಕ್ಯೂರ್ಲಿ ಅಂತ ತೋರಿಸ್ತಾ ಇದೆ. Payment successful. ನಾನು ಅಲ್ಲಿ ಕೆಳಗೆ ಡನ್ ಅಂತ ಮತ್ತೆ ಕ್ಲಿಕ್ ಮಾಡಿದಾಗ ಕನ್ಫರ್ಮಿಂಗ್ ಪೇಮೆಂಟ್ ಅಂತ ಬಂತು. ಈಗ ನಮ್ಮ ಪೇಮೆಂಟ್ ಕನ್ಫರ್ಮ್ ಆಯಿತು. ಸಿಕ್ಸ್ ಹಂಡ್ರೆಡ್ ರುಪೀಸ್ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ವೆಬ್ಸೈಟಿಗೆ ಈಗ ಪೇ ಮಾಡಿದ್ದೀನಿ. ಮತ್ತೆ ವೆಬ್ಸೈಟಿಗೆ ಇದು ಕರ್ಕೊಂಡು ಹೋಗುತ್ತೆ. ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ನೋಡಿ, ಡೆಲಿಗೇಟ್ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಅಂತ ಬಂತು. ನನ್ನ ಹೆಸರು ಕೂಡ ಬಂದಿದೆ. ನಾನೊಂದು ಸ್ಕ್ರೀನ್ಶಾಟನ್ನು ಸಹ ತಕ್ಕೊಂಡಿದ್ದೀನಿ. ಅಲ್ಲಿ ನನ್ನ ಹೆಸರು, ಹೆಸರು ಕೆಳಗೆ ಪ್ರತಿನಿಧಿ ಕ್ಯೂ ಆರ್ ಕೋಡು, ನಂತರ ಸಂಖ್ಯೆ ಎಲ್ಲ ಬಂದಿದೆ. ಅಲ್ಲಿ ಕೆಳಗಡೆ ಡೌನ್ಲೋಡ್ ಆಪ್ಷನ್ ಇದೆ. ಅಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಫೈಲು ಡೌನ್ಲೋಡ್ ಆಗುತ್ತೆ. ಈಗ ಓಪನ್ ಮಾಡಿದಾಗ ಇಲ್ಲಿ ನೋಡಿ, ನನ್ನ ಪ್ರತಿನಿಧಿ ನೋಂದಣಿ ಈಗ ದೃಢೀಕೃತವಾಗಿದೆ.
ಈ ರೀತಿ ನೀವು ಸಾಹಿತ್ಯ ಪರಿಷತ್ತಿನ ವೆಬ್ಸೈಟಿಗೆ ಹೋಗಿ ನಿಮ್ಮ ಪ್ರತಿನಿಧಿತ್ವವನ್ನು ನೋಂದಾಯಿಸ್ಕೋಬಹುದು. ಈ ವಿಡಿಯೋನ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಈ ಲಿಂಕನ್ನು ಸಹ ಹಾಕಿರ್ತೀನಿ. ಆ ಲಿಂಕಿನ ಮೂಲಕನೂ ಸಹ ನೀವು ನೋಂದಾಯಿಸ್ಕೋಬೋದು. ಭಾಳಷ್ಟು ಜನಕ್ಕೆ ನೋಂದಾವಣೆ ಪ್ರಕ್ರಿಯೆ ಗೊತ್ತಿಲ್ಲ, ಆದ್ದರಿಂದ ಈ ವಿಡಿಯೋವನ್ನು ಲೈಕ್ ಮಾಡಿ ಎಲ್ಲರ ಜೊತೆಗೂ ಶೇರ್ ಮಾಡ್ತೀರಿ ಅಂತ ಭಾವಿಸ್ಕೊಂಡಿದ್ದೀನಿ. ಧನ್ಯವಾದಗಳು.